ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸೊ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಡೇ ಆಗಿದ್ದರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ದೇವೆ, ಹಾಗಾಗಿ ಸೊ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಎದ್ದ ತಕ್ಷಣ ಅಂತ ಹೇಳಿದರೆ ಗೊತ್ತೇ ಇರ್ತಾವೆ ನಿಮ್ಗೆ, ಬೆಳಗ್ಗೆ ಫಸ್ಟ್ ತಿಂಡಿ ಆಗ್ಬೇಕು ಲೇಟಾಗಿ ಎದ್ದ ತಕ್ಷಣವೇ. ಹಾಗಾಗಿ ತಿಂಡಿಗೆ ಅಂಥೇಳಿ ಇವತ್ತೊಂದು ಸ್ಪೆಷಲ್ಲಾಗಿ ಪಾಲಕ್ ಪೊಂಗಲ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಪೊಂಗಲ್ ಹೆಂಗೆ ಬರ್ತೈತಿ ಏನು, ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಮಾಡ್ತಾಯಿರೋದು. ಸೊ ಹೆಂಗೆ ಆಕತಿ ಏನು ಅಂತ ಹೇಳಿ ನೋಡೋಣ ಬರ್ರಿ. ಚಲೋ ಆದ್ರೂ ಓಕೆ, ಚಲೋ ಆಗಲಿಲ್ಲ ಅಂದ್ರೂ ಓಕೆ, ರಾಜು ಏನು ಅನ್ಲಿಲ್ದನ ತಿಂತಾನ. ಹಾಗಾಗಿ ನೋಡೋಣ ಹೆಂಗೆ ಬರ್ತೈತಿ ಏನು ಅಂತ ಹೇಳಿ. ಸೊ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ ಹೆಂಗೆ ಮಾಡಿದೆ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಈಗ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಬರ್ರಿ ಈಗ ತಿಂಡಿ ಮಾಡ್ತಾನೆ ನಿಮ್ಮ ಜೊತೆಗೆ ನಾನು ಪೊಂಗಲ್, ಪಾಲಕ್ ಪೊಂಗಲ್ ಮಾಡ್ತಾನೆ ನಿಮ್ಮ ಜೊತೆ ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಮಾಮೂಲಿ ಖಾರ ಪೊಂಗಲ್ ಹೆಂಗೆ ಮಾಡ್ಕೊತೀವಿ ಹಂಗನ ಜಸ್ಟ್ ಪು ಏನು ಪಾಲಕ್ ಒಂದು ಆ್ಯಡ್ ಮಾಡ್ಕೊಳ್ಳೋದಷ್ಟೇ. ಬಟ್ ಅದು ಹೆಂಗೆ ಮಾಡೋದು ಅಂತ ಹೇಳಷ್ಟೇ ಶೇರ್ ಮಾಡ್ತೀನಿ. ಫಸ್ಟು ಹೆಸರುಬೇಳೆನ ನಾನು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಅದು ತುಪ್ಪ ಹಾಕಿ ಹುರಿದು ಹಾಕೋದ್ರಿಂದನೇ ಅದೊಂಥರ ಟೇಸ್ಟ್ ಬೇರೆ ಅಂತ ಅನ್ನಿಸ್ತೈತಿ. ನಾನು ಫಸ್ಟಿಗೆ ಹಂಗೆ ಡೈರೆಕ್ಟ್ ಏನು ಮಾಡ್ತಿದ್ದೆ, ಹೆಸರುಬೇಳೆ ಮತ್ತು ಅಕ್ಕಿ ಎರಡೂ ಹಂಗೆ ಡೈರೆಕ್ಟ್ ಕುಕ್ಕರ್ಗೆ ಹಾಕ್ಬಿಡ್ತಿದ್ದೆ. ಬಟ್ ಸ್ವಲ್ಪ ಹೆಸರುಬೇಳೆ ತುಪ್ಪ ಹಾಕಿ ಹುರಿಯೋದ್ರಿಂದ ಆ ಟೇಸ್ಟೇ ಬೇರೆ ಆಕತಿ ಅಂತ ಒಂದು ಸಲ ಮಾಡಿದ ಮೇಲೆ ಗೊತ್ತಾಗಿದ್ದು. ಹಾಗಾಗಿ ಸ್ವಲ್ಪ ತುಪ್ಪದಲ್ಲಿ ಹುರಿದು ಒಂದು ಒಂದು ಗ್ಲಾಸ್ನಷ್ಟು ಹೆಸರುಬೇಳೆ ಹಾಕಿದರೆ ಒಂದೂವರೆ ಗ್ಲಾಸ್ನಷ್ಟು ಅಕ್ಕಿ ಹಾಕಿ ಒಂದು ಎರಡು ವಿಶಿಲ್ ಬರೋ ಥರ ಇಟ್ಟೆ. ಅದಾದಮೇಲೆ ಪಕ್ಕದಲ್ಲೇ ಪಾಲಕ್ ಚೆನ್ನಾಗಿ ತೊಳೆದು ಒಂದು ಒಂದು ಕಟ್ಟಲ್ಲಿ, ಅಂದರೆ ಭಾಳ ಜನ ಇದ್ದರೆ ಒಂದು ಕಟ್ಟು ಬೇಕಾಕತಿ, ನಾವು ಇರೋದು ಮೂರು ಜನ ಅಲ್ಲ, ಹಾಗಾಗಿ ಒಂದು ಅರ್ಧ ಕಟ್ಟರೊಳಗೆ ಊರಿಂದ ಮೆಣ್ಸಿನ್ಕಾಯಿ ತೊಗೊಂಬಂದಿದ್ದೆ. ಒಂದು ಎರಡು ಮೆಣ್ಸಿನ್ಕಾಯಿನ ಹಾಕಿ ಒಂದು ಸರಿಯಾಗಿ ಒಂಚೂರು ಕುದಿಸ್ಕೊಂಡೆ. ಹಸಿದು ಹಾಕಿರೋ ಫ್ಲೇವರ್ ಬೇರೆ ಬರ್ತೈತಿ ಅಂತ. ಅದಾದಮೇಲೆ ಅದಕ್ಕೊಂದು ಸ್ವಲ್ಪ ಜೀರಿಗೆ, ಬೇಕಂದರೆ ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಹಾಕ್ಯಂಡು ಮಿಕ್ಸ್ ಮಾಡ್ಕೋಬೋದು. ಸೊ ನಾನು ಅದನ್ನೆಲ್ಲ ಹಾಕ್ಯಂಡು ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡೆ. ಅದಾದಮೇಲೆ ಅದಕ್ಕೆ ಮಾಮೂಲಿ ನಾನು ಯಾವಾಗ್ಲೂ ಗೋಡಂಬಿ ಮತ್ತು ಏನು ಪೆಪ್ಪರು, ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣ್ಸಿನ್ಕಾಯಿ. ಆಲ್ರೆಡಿ ನಾನು ಈಗ ಪಾಲಕ್ಕಿಗೆ ಎರಡು ಮೆಣ್ಸಿನ್ಕಾಯಿ ಹಾಕಿದ್ನಲ್ಲ, ಹಾಗಾಗಿ ಒಂದೇ ಒಂದು ಮೆಣ್ಸಿನ್ಕಾಯಿ ತೊಗೊಂಡೆ. ಆಮೇಲೆ ಕರಿಬೇವಿನ ಸೊಪ್ಪು, ಗೋಡಂಬಿ. ಸೊ ಏನು ಮಾಡ್ತೇನೆ, ಫಸ್ಟು ಗೋಡಂಬಿ ಹುರ್ಕೊಂಡು ಇಟ್ಕೊಂಡಿರ್ತಿದ್ದೆ. ಬಟ್ ಇವತ್ತು ಅರ್ಜೆಂಟ್ ಏನೋ ಬೇರೆ ಮಾಡೋಕೆ ಹೋದ್ನಲ್ಲ, ಹಾಗಾಗಿ ಸ್ಟೆಪ್ಪ ಬೇರೆ ಆಗಿಬಿಟ್ವು. ಸೊ ಎಣ್ಣೆ ಎಲ್ಲ ಕಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಇದೇನಿದು ಪೆಪ್ಪರ್, ಮೆಣಸಿನ್ಕಾಳು ಸೊ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಳೋದು. ಸೇಮ್ ಖಾರ ಪೊಂಗಲ್ಗೆ ಹೆಂಗೆ ಮಾಮೂಲಿ ಪೊಂಗಲ್ಗೆ ಹೆಂಗೆ ಮಾಡ್ಕೊತೇವೆ ಹಂಗನ. ಅದಾದಮೇಲೆ ಗೋಡಂಬಿನೂ ಸಹ ಈಗ ಹಾಕ್ಬಿಟ್ಟೆ, ಲಾಸ್ಟಿಗೆ ತುಪ್ಪ ಹಾಕಿದ್ರಾತು ಅಂತಂದು. ಗೋಡಂಬಿ ನನಗೆ ಭಾಳ ಇಷ್ಟ ಆಗಂಗಿಲ್ಲ, ಹಾಗಾಗಿ ಸ್ವಲ್ಪ ಹಾಕಿದೆ. ಅಲ್ಲಲ್ಲಲ್ಲಿ ಸಿಕ್ಕರೆ ಸಾಕು ಅಂತ. ರಾಜುಗೆ ಇಷ್ಟ, ಹಾಕು ಹಾಕು ಅಂತಾರೆ, ನನಗೆ ಇಷ್ಟ ಆಗಂಗಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿದೆ. ಅದಾದಮೇಲೆ ಕೊತ್ತಂಬರಿ, ಪುದೀನ, ಪುದೀನ ಫ್ಲೇವರ್ ಇದ್ದರೆ ಒಂದು ಸ್ವಲ್ಪ ಚಲೋ ಆಕತಿ, ಒಂಥರ ಅದು ಟೇಸ್ಟ್ ಬೇರೆ ಬರ್ತೈತಿ ಪುದೀನಾಕ. ಹಾಗಾಗಿ ಒಂಚೂರು ಒಂಚೂರು ಪುದೀನ ಹಾಕಿದೆ. ಅದಾದಮೇಲೆ ಇದು ರುಬ್ಬಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಹಾಕಿದೆ. ಇದೇನಂದ್ರೆ ಹಸಿದು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು, ಬಟ್ ಇದು ಬೆಂದಿದ್ದಿತ್ತಲ್ಲ ಪರವಾಗಿಲ್ಲ. ಒಂದು ಸ್ವಲ್ಪ ಕುದಿ ಬರೋ ಮಟ್ಟ ಬಿಟ್ಟೆ. ಕೊಬ್ಬರಿನ ಮೊದಲೇ ಹಾಕಬೇಕಾಗಿತ್ತು, ಬಟ್ ಕೊಬ್ಬರಿ ಇಲ್ಲ ನಾನು ಅಂದ್ಕೊಂಡಿದ್ದೆ. ಇದು ಕುದಿಯೋ ಟೈಮ್ನಾಗ ಹೋಗಿ ಫ್ರಿಜ್ನಾಗ ನೋಡಿದೆ, ಒಂದು ಸ್ವಲ್ಪ ಹಸಿ ಕೊಬ್ಬರಿ ಇತ್ತು, ಅದಕ್ಕೆ ಈಗ ಆ್ಯಡ್ ಮಾಡಿದೆ, ಏನಾಗಲ್ಲ ತಿನ್ಬೋದು ಅಂತಂದು. ಇದೊಂದು ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಒಂಚೂರು ಅರಿಶಿನ ಹಾಕಿದೆ. ಅದಾದಮೇಲೆ ಹೆಸರುಬೇಳೆ ಮತ್ತು ಅಕ್ಕಿ ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಚೆನ್ನಾಗಿ ಅದನ್ನ ಮಸದು ಇಟ್ಕೊಂಡಿದ್ದೆ. ಸೊ ಅದು ಚಲೋ ಮಾಡಿ ಬೆಂದಿತ್ತು ಅಂದ್ರೆ ಪೊಂಗಲ್ ಚಲೋ ಬರ್ತೈತೆ. ಅಕ್ಕಿ ಅಕ್ಕಿ ಹಂಗೆ ಇತ್ತಂದ್ರೆ ಚಲೋನೇ ಬರಲ್ಲ. ಊರಾಗ ಮಾಡಿದ್ದೆ ಒನ್ ಟೈಮು, ಅಲ್ಲಿ ವಿಶಿಲ್ ಬರಲಿಲ್ಲ, ಬಟ್ ಟೇಸ್ಟ್ ಚೆನ್ನಾಗಾಗಿತ್ತು. ಸೊ ಅದು ಚೆನ್ನಾಗಿ ಕುದ್ದ ಮೇಲೆ, ಪಾಲಕ್ ಕುದ್ದ ಮೇಲೆ ಸೊ ಇದು ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಸ್ವಲ್ಪ ಎರಡು ಮಿಶ್ರಣ ಆಗೋವರೆಗೂ ಒಂದು ಸ್ವಲ್ಪ ಕುದಿಸ್ಕೊಂಡು ಅದಾದಮೇಲೆ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕಬೇಕು. ಜೊತೆಗೆ ಅದು ಉಪ್ಪು ಖಾರ ಅಂತೂ ಆಗೇ ಆಗಿರ್ತೈತಿ, ರುಬ್ಬಿರ್ತೇವಲ್ಲ ಇನ್ನೂ ಖಾರ ಜಾಸ್ತಿನೇ ಕೊಟ್ಟಿರ್ತೈತಿ. ಸೊ ಹಾಗಾಗಿ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಒಂದು ಸ್ವಲ್ಪ ಹಾಕಿರ್ತೀನಿ, ಬಟ್ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ಉಪ್ಪು ಖಾರ ಚೆನ್ನಾಗಿದ್ರೆ ಪೊಂಗಲ್ ಸಖತ್ತಾಗಿ ಟೇಸ್ಟ್ ಕೊಡ್ತೈತಿ. ಮತ್ತು ಪೆಪ್ಪರು ಪೆಪ್ಪರ್ನೂ ಜಾಸ್ತಿ ಇರಬೇಕು, ಬಟ್ ನಂಗೆ ಪೆಪ್ಪರ್ ತಿಂದುಬಿಟ್ರೆ ಎದೆ ಉರಿ ಸ್ಟಾರ್ಟ್ ಆಗಿಬಿಡ್ತೈತಿ, ಹಾಗಾಗಿ ನಾನು ಜಾಸ್ತಿ ಪೆಪ್ಪರ್ ಯೂಸ್ ಮಾಡಲ್ಲ. ಸೊ ಇದೆಲ್ಲ ಕುದ್ದ ಮೇಲೆ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕಿದೆ. ನನಗೆ ತುಪ್ಪ ಮೇಲೆ ಹಾಕ್ಯಂಡು ತಿನ್ನೋದ್ಕಿಂತ ಹಿಂಗೆ ಕುದಿಯೋದ್ರಾಗ ಬೇಯೋದ್ರಾಗ ಹಾಕ್ಬಿಟ್ರೆ ಅದು ಫ್ಲೇವರ್ ಹೋಗ್ಬಿಡ್ತೈತಿ, ತುಪ್ಪದ ಸ್ಮೆಲ್ ಹೋಗ್ಬಿಡ್ತೈತಿ ಅಂತಂದು ನಾನು ಹಿಂಗೆ ಕುದಿಯೋ ಮುಂದೆನೇ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿದೆ. ಸೊ ಫೈನಲಿ ಪಾಲಕ್ ಪೊಂಗಲ್ ಬ ಚೆನ್ನಾಗ ಚೆನ್ನಾಗೇ ಬಂದೈತಿ. ಬಟ್ ಕೇಳ್ಬೇಕು ಇವ್ರದ್ದು ಹೆಂಗಾಗೈತಿ ಅಂತ. ಸೊ ಕೇಳೋಣ ಬರ್ರಿ ರಾಜುನ ಮತ್ತು ಯಶುನ ಹೆಂಗಾಗೈತಿ ಅಂತಂದು.
ಹೆಂಗಾಗೈತಿ?
ತಿಂದಿರಲ್ಲ ತಡಿ, ತಿಂದೇ ಇಲ್ಲ.
ಇನ್ನೂ ತಿಂದ ಇಲ್ಲ ಅಲ್ಲ ಆಕಿ, ತಿಂದ ಇಲ್ಲ ಇನ್ನು. ನೀ ಹೇಳು,
ಒಂದು ಒಂದು ಸ್ಪೂನ್ ತಿಂತಾರೆ ತಡಿ, ತಿಂದೆ ಕೇಳಲಿ ಆಮೇಲೆ ನೋಡೋಣ.
ನೀ ಹೇಳು ಫಸ್ಟ್, ಆಕಿ ಆಮೇಲೆ ಹೇಳ್ತಾಳ. ನೀ ನಿಂದ ನಿನ್ನ ಆ ಬೇಡ ಅದೆಲ್ಲ ಹೇಳ, ಹೆಂಗಾಗೈತಿ ಅದು ಹೇಳ, ಹೆಂಗಾಗೈತಿ?
ಅಕ್ಕಿ ಹೆಂಗೆ ಹೇಳ್ತಾಳ ಆಮೇಲೆ ಅದು. ತಡಿ, ತಿಂತಾನೆ ಫಸ್ಟ್, ತಿಂದು ಹೇಳ್ತಾನೆ.
ಅಯ್ಯೋ ಅಯ್ಯೋ ಕರ್ಮ, ಹೇಳ ಹೆಂಗಾಗೈತಿ? ಚಲೋ ಆಗೈತೆ ಇಲ್ಲ ಅಷ್ಟು ಹೇಳು ಸಾಕು.
ಮಸ್ತಾಗಿದೆ, ಸೂಪರ್ ಆಗಿದೆ.
ಹಂಗೆ ಹೇಳ್ಕೊಟ್ರೆ ಹೇಳ್ದಂಗೆ ಹೇಳ್ತಿದ್ವಿ. ಯಾವ ನೋಡಿದ್ರೆ ಹೆಂಗಾಗೈತಿ? ಎಷ್ಟು ತಿನ್ನಂಗಾಗೈತಿಲ್ಲ?
ರೇಟಿಂಗ್ಸ್ ಕೊಡ್ತಾವ.
ಕಹಿ ಕಹಿ ಅನ್ಸಕತ್ತತೆ ಪೊಂಗಲ್ದು ಅಲ್ಲ ಪಾಲಕ್.
ಟೇಸ್ಟ್ ಮಸ್ತ್ ಆಗೈತಿ.
ನಿನಗಿಂಥವು ಹೆಂಗಿದ್ರು ಹೊಕ್ಕವು.
ಹೆಂಗಿದ್ರು ಅಲ್ಲ, ಚಲೋ ಆಗೈತಿ. ರೇಟಿಂಗ್ಸ್ ಕೊಡ್ತಾನೆ ತಡಿ. ಟೆನ್ಗೆ
Nine point ninety nine.
Nine point ninety nine point ninety nine ಅಂತ ಹೋಗವನು.
Nine.
ಅಂದ್ರೆ ಇನ್ನೊಂದು ಪಾಯಿಂಟ್ ಕಡಿಮೆ, ಹತ್ತು ಹತ್ತು ಹೇಳ್ಬಿಡು.
ನಿಜಕ್ಕೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಮಾಡ್ಕೊಳ್ಳಿ, ಚೆನ್ನಾಗೇ ಬರುತ್ತೆ. ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡ್ಕೊಂಡು ಊಟ ಗೀಟ ಮಾಡಿದ್ಮೇಲೆ ಒಂದು ಪ್ರಮೋಷನ್ ಇತ್ತು. ಸೊ ಈ ಪ್ರಮೋಷನ್ಗಂತ ಉಟ್ಟಿದ್ದ ಸೀರೆನೇ
ನಮ್ಮ ಲೇಔಟಲ್ಲಿ ನಾವು ಚೀಟಿ ಮಾಡ್ತೇವಲ್ಲ ಮಂತ್ಲಿ, ಸೊ ಹಾಗಾಗಿ ಈಗ ಹೋಗ್ತಾ ಇದ್ದೀನಿ ಕಿಟ್ಟಿ ಪಾರ್ಟಿಗೆ. ಸೊ ಬರ್ರಿ, ಅಲ್ಲೇನೇನಾಕತ್ತಿ ಏನೇನಿಲ್ಲ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಜೊತೆಗೆ ಈ ಸ್ಯಾರಿ ಬಂದುಬಿಟ್ಟು ವಿದ್ಯಾ ಇಳಕಲ್ ಸ್ಯಾರೀಸ್ ಬ್ರ್ಯಾಂಡ್ ಅಂತನೋ ಏನೋ ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಸೊ ಅವ್ರ ಕಡೆಯಿಂದ ಬಂದಿರೋದು. ಸೊ ಬ್ಯಾಕಿಂದ ಒಂದು ಸ್ವಲ್ಪ ತೋರಿಸ್ತೀನಿ ಹೆಂಗೆ ಕಾಣಿಸ್ತೈತಿ ಏನು ಅಂಥೇಳಿ. ಹಿಂದಿನ ಬ್ಲಾಗಲ್ಲಿ ನಾನು ಹಾಕಿದ್ದೆ ಅವ್ರ ಸೀರೆ ಇನ್ಫಾರ್ಮೇಷನ್ ಎಲ್ಲ. ಸೊ ನಿಮ್ಗೆ ಏನಾದರೂ ಬೇಕಂತ ಹೇಳಿದರೆ ಅವ್ರ ಐ ಡಿನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಡಿ ಎಮ್ ಮಾಡಿ ಸೀರೆ ತಗೊಳ್ಳಿ.
Okay, done. ಅಲ್ಲೇ ತಗೊಂತೀವಿ.
ಸೊ ಆ ಪ್ರಮೋಷನ್ ಮಾಡ್ತಾ ಟೈಮ್ ಆಗಿಬಿಡ್ತು, ಹಾಗಾಗಿ ಅದೇ ಸೀರೆಯಲ್ಲೇ ನಾನು ಚೀಟಿಗೆ ಹೋದೆ. ಸೊ ಸೀರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಅದೊಂಥರ ಕಾಂಬಿನೇಷನ್ನೇ ಒಂಥರ ಚೆಂದ. ಹಿಂದಿನ ಬ್ಲಾಗಲ್ಲಿ ನಿಮ್ಗೆ ತೋರಿಸಿದ್ದೆ ನಾನು. ಸೊ ಹಂಗಾಗಿ ಈಗ ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಹಾಕಿದ್ದೀನಿ, ಸೊ ಹೋಗಿ ನೋಡಿ. ಸೊ ಹಂಗಾಗಿ ಈಗ ಚೀಟಿಗೆ ಅಂತ ಹೇಳಿ ಇಲ್ಲೇ ನಮ್ಮ ಲೇಔಟ್ನಾಗೇ ನಮ್ಮ ಮನೆ ಹತ್ರನೇ ವಿದ್ಯಾ ಅಕ್ಕ ಅನ್ನೋರ ಮನೆಗೆ ಮಾ ಚೀಟಿ ಬಂದಿತ್ತು. ಲಾಸ್ಟ್ ವ್ಲಾಗ್ ನೋಡೋರಿಗೆ ಗೊತ್ತಿರ್ತೈತಿ. ಸೊ ಹಂಗಾಗಿ ಅವ್ರ ಮನೆಗೆ ಬಂದ್ವಿ. ನಾನು ಬರೋದ್ರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಬಂದುಬಿಟ್ಟಿದ್ರು. ನನಗೆ ಅವ್ರು ಹಿಂದಿನ ದಿನನೇ ಮೆಸೇಜ್ ಹಾಕಿದ್ರಿಂದ ಇವತ್ತಿನ ದಿನ ಬೆಳಗ್ಗೆ ನೆನಪಿತ್ತು, ಆ ವಿಡಿಯೋ ಮಾಡ್ತಾ ಅದು ಲಕ್ಷ್ಯನೇ ಇರಲಿಲ್ಲ. ಸೊ ಹಾಗಾಗಿ ಲೇಟ್ ಆಯ್ತು. ನಾನು ಹೋದ ತಕ್ಷಣವೇ ನಾನು ಹೋಗೋದ್ರಲ್ಲೇ ಎಲ್ಲರೂ ಬಂದಿದ್ದರು. ಅದಾದಮೇಲೆ ಸೊ ಚೀಟಿಗೂ ಸಹ ಎಲ್ಲ ಇನ್ನೊಂದು ಇಬ್ಬರು ಜಾಯ್ನ್ ಆಗೋರಿದ್ದರು, ಹಾಗಾಗಿ ವೇಟ್ ಮಾಡ್ತಾ ಇದ್ವಿ. ಸೊ ಅವರು ಕೂಡ ಎಲ್ಲರೂ ಬಂದರು. ಬಂದಾದಮೇಲೆ ಏನು ಚೀಟಿ ಎತ್ತೋ ಪ್ರೊಸೆಸ್ ನಡೀತಾ ಇರ್ತೈತಿ. ಎಲ್ಲರೂ ಬಂದ ಮೇಲೆ ಚೀಟಿ ಎತ್ತಬೇಕು ಅನ್ನೋದೊಂದು ಪ್ರೊಸೆಸ್ಸು. ಸೊ ಯಾರು ಇಲ್ದಾಗ ಎಲ್ಲರೂ ಎಲ್ಲರೂ ಇದ್ದಾಗಲೇ ಚೀಟಿ ಎತ್ತೇವಿ. ಸೊ ಹಂಗಾಗಿ ಚೀಟಿ ಎತ್ತಿದ್ವಿ. ಆ ಟೈಮಲ್ಲಿ ದಾನು ಅಕ್ಕ ಅಂತ ಹೇಳಿ ಬಂತು.
ದಾನು ಅಕ್ಕ.
ಶಬಾಷ್, ಹೊಡಿ ಒಂಬತ್ತು ಲೇಟ್ ಆದ್ರೆ ಲಾಸ್ಟ್ ಟೈಮ್ ಯಾರು ವಿದ್ಯಾಕ್ಕ? ನಾನು ಮುಂದಿನ ಸಲ ನಾ ಲೇಟ್ ಆಗಿ ಬರ್ತೇನೆ ಲಾಸ್ಟ್ ಟೈಮ್.
ಹಾಗಾಗಿ ನಮ್ಮ ಹಳೆ ಮನೆ ಪಕ್ಕದಲ್ಲಿರೋ ದಾನು ಅಕ್ಕ ಅಂತೇಳಿ ನಾವು ಯಾವಾಗಲೂ ದೇವಸ್ಥಾನಕ್ಕೆ ಒಟ್ಟಿಗೆ ಹೋಗಿರ್ತೇವಲ್ಲ, ಆ ಅಕ್ಕಂಗೆ ಆಯಿತು. ಸೊ ನೆಕ್ಸ್ಟ್ ಮಂತ್ ಆ ಅಕ್ಕನ ಮನೇಲಿರುತ್ತೆ. ಅದಾದಮೇಲೆ ನಾವು ಇದು ಹೌಸಿಂಗ್ ಅಂಥೇಳಿ ಇದೊಂದು ಗೇಮ್ ಆಡ್ತೇವಲ್ಲ ಯಾವಾಗಲೂ. ಸೊ ಅದೊಂದು ಪೇಪರ್ ಖಾಲಿಯಾಗಿತ್ತು ಅಂಥೇಳಿ ಈ ಸಲ ಹೊಸದು ಓಪನ್ ಮಾಡ್ಕೊಂಡು ಆಡ್ತಾ ಇದ್ದೀವಿ. ಸೊ ಚೆನ್ನಾಗಿತ್ತು ಇದೊಂಥರ. ಪೇಪರ್ನಲ್ಲಿ ನಾವು ಪೆನ್ಸಿಲ್ ಯೂಸ್ ಮಾಡಿ ಅದು ಏನು ಡ್ರಾ ಮಾಡೋದು ಅಥವಾ ಆ ಥರ ಎಲ್ಲ ಮಾಡೋದಕ್ಕಿಂತ ಜಸ್ಟ್ ಅದನ್ನು ಮಡ್ಚೋದಿತ್ತು. ಸೊ ಒಂಥರ ಚೆನ್ನಾಗಿತ್ತು ಇದು ಇದು ಕೂಡ. ಏನೋ ಲಕ್ಕೋ ಏನೋ ಗೊತ್ತಿಲ್ಲ, ಚೆನ್ನಾಗಿತ್ತು ಒಂಥರ.
ಎಲ್ಲ ಎರಡು ಕಮ್ಮಿ ಏಯ್ಟಿ ಸೆವೆನ್ ಇತ್ತು, ಸಿಕ್ಸ್ಟಿ ಫೈವ್.
ಸೊ ಹಂಗಾಗಿ ಎಲ್ಲರೂ ಅಂದರೆ ಅದೇ ಗೊತ್ತಿರುತ್ತಲ್ಲ ನಿಮ್ಗೆ ಆಲ್ಮೋಸ್ಟ್ ಆಲ್. ಹಾಗಾಗಿ ಫಸ್ಟು ಓಪನಿಂಗ್ ಆಗ್ಬಿಡ್ತು ನಂದು. ತರ್ಟಿ ತ್ರೀ ನಂಬರು, ಮೂವತ್ತ್ಮೂರು ನಂಬರ್ ಓಪನ್ ಆಯಿತು.
ಬಟ್ ಏನಂದರೆ ಇದರಲ್ಲಿ ಫುಲ್ ಹೌಸು ಮತ್ತು first line, middle line, last line ಮತ್ತು ಲೋವರು ಮತ್ತು ಅಪ್ಪರು ಅಂತ ಹೇಳಿ, ಅಲ್ಲ ಲೋ ಲೋಯೆಸ್ಟು ಮತ್ತು Highest ಅಂತ ಹೇಳಿ.
One eight one eight Fifty eight ಜೋಡಿ ನಂದು. For the first time.
ಸೊ ಅದಾದಮೇಲೆ ಜೋಡಿ ಮತ್ತು ಲಡ್ಡು ಫುಲ್ ಹೌಸ್ ಅಂತ ಹೇಳಿ ಇರ್ತೈತಿ. ಸೊ ಅದರಲ್ಲಿ ಒಂದು ನಂದು ಫುಲ್ ಹೌಸ್ ಆಯ್ತು ಅಷ್ಟೇ. ಅದಾದಮೇಲೆ ಇನ್ನೊಂದು ಇನ್ನೂ ಎರಡೇನೋ ಶೇರಿಂಗ್ ಆದವು, ಮೇ ಬಿ ಜೋಡಿ ಅನ್ಸುತ್ತೆ, ನನಗೂ ಅಷ್ಟು ಐಡಿಯಾ ಇಲ್ಲ. ಬಟ್ ಒಟ್ಟಲ್ಲಿ ಒಂದು ಮೂರಂತೂ ಆದವು, ಎರಡು ಶೇರಿಂಗು ಒಂದು.
ನಿಮ್ದು ತೋರ್ಸ್ರಿ ಮಕನ.
ಅದಾದಮೇಲೆ ಇವ್ರಿಗೆ ಇವ್ರಿಗೆ ಚೆನ್ನಾಗಿ ಬಂತು, ಒಂದು ಮೂರು ಮೂರು
ಇವತ್ತು ನಿಮ್ಮ ಮನ್ಯಾಗಲ್ಲ ಸರಿಯಾಗಿ ತಿಂದು ಹೋಗೋಣಂತ.
ವಿನ್ ಆದರು. ಇನ್ನು ವಿದ್ಯಾಕ್ಕಾಗೂ ಈ ಸಲ ಏನು ಬರಲಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಇವರು ಕೂಡ ಇವ್ರಿಗೂ ಆಗಲಿಲ್ಲ, ನನಗೂ ಆಗಲಿಲ್ಲ ಅಂತ ಹೇಳ್ತಾ ಇದ್ರು.
ನಿಮ್ದು ಜೀರೋನಾ? ನಿಮ್ದು ಎರಡು.
ಅದು ಅದೇನೋ ಬೈ ಲಕ್ಕದಷ್ಟೇ, ನಾವು ಏನು ಹೇಳೋಕ್ಕಾಗಲ್ಲ. ನಾನು ಎಷ್ಟು ಸಲ ಹೋದ್ರೂ ಆಗಿರಲಿಲ್ಲ. ಬಟ್ ಈ ಸಲ ಏನೋ ಒಂದು ಸ್ವಲ್ಪ ಒಂದೇ ಒಂದು ಒಂದಾಗಿ ಎರಡು ಶೇರಿಂಗ್ ಆಯಿತು.
ಲಾಸ್ಟ್ ಲೈನ್.
ಸೊ ಈ ಥರ ಆಗ್ತಾ ಇರ್ತವೆ ಗೇಮು. ಜಸ್ಟ್ ಎಂಟರ್ಟೈನ್ಮೆಂಟು ಅಂತ ಹೇಳಿ ಅಷ್ಟೇ ಆಡೋದು ನಾವು.
ಹತ್ತು ರೂಪಾಯಿ ಹತ್ತು ರೂಪಾಯಿಗೆ ಹದಿನೈದು ರೂಪಾಯಿ
ಎಲ್ಲರೂ ಸೇರಿರ್ತೇವಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇರಲಿ ಅಂತ ಹೇಳಿ.
ಆಕಿ ಈಕಿ ಲಾಸ್ಟ್ ಟೈಮ್ ಹತ್ತು ರೂಪಾಯಿಗೆ ನಲ್ವತ್ತು ರೂಪಾಯಿ ಒಯ್ದಿದ್ಲಲ್ಲಪ್ಪ. ಹೋದ್ ಸಲ ಒಯ್ದಿದ್ದಿ ಸುಮ್ಮನೆ, ಈ ಸಲ ಬರಲ್ಲ ನೀನು.
ಸೊ ಹಾಗೆ ಒಂದು ಗೇಮ್ ಎಲ್ಲ ಆಡಿದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲರೂ ಎಂಟರ್ಟೈನ್ಮೆಂಟ್ ಮಾಡಿದ್ವಿ. ಹುಡುಗರು ಬಂದಿರ್ತವೆ, ಸೊ ಹಾಗಾಗಿ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಅಕ್ಕ ಹೋದ ತಕ್ಷಣವೇ ಹಾಗೆ ಗಮ್ಮತ್ತ ಸ್ಮೆಲ್ ಬರ್ತಾಯಿತ್ತು. ನಾಟಿ ಕೊತ್ತಂಬರಿ ಹಾಕಿದ್ರೋ ಏನೋ ಉಪ್ಪಿಟ್ಟಿಗೆ, ಹೋದ ತಕ್ಷಣವೇ ಸ್ಮೆಲ್ ಬರ್ತಾಯಿತ್ತು. ಅಕ್ಕ ಸಖತ್ತಾಗಿ ಸ್ಮೆಲ್ ಬರ್ತೈತಿ ಅಂದೆ. ಅಕ್ಕ ಇಲ್ಲ ಇವತ್ತು ಹಂಗಾರೆ ನಿಂಗೆ ಎರಡು ಪ್ಲೇಟು ಅಂದು.
ಉಪ್ಪಿಟ್ಟು ಮತ್ತೇನಾರ?
ಅಯ್ಯಯ್ಯಪ್ಪ ಬೇಡಕ್ಕ, ನಾನು ಈಗ ಊಟ ಮಾಡ್ಕೊಬಂದೀನಿ ಅಂತ ಹೇಳಿದ್ರು.
ಇವ್ರು ನಿಮ್ಮ ಅಕ್ಕನ ತಂಗಿನ?
ಕೇಳಲಿಲ್ಲ, ಇಷ್ಟಕೊಂಡು ಉಪ್ಪಿಟ್ಟು ಹಾಕ್ಕೊಟ್ಬಿಟ್ರು. ಅಯ್ಯಪ್ಪ, ಉಪ್ಪಿಟ್ಟು ತಿಂದರೆ ನೈಟ್ ಊಟನೇ ಮಾಡೋಂಗಿಲ್ಲ ಅಂತ ಅವತ್ತು ನೈಟ್ ಊಟನೇ ಮಾಡಲಿಲ್ಲ ನಾನು, ಅಷ್ಟು ಫುಲ್ ಆಗಿಬಿಟ್ಟಿತ್ತು.
ಹ್ಮ್ ಹ್ಮ್
ಸೊ ಹಂಗಾಗಿ ಅಕ್ಕ ಉಪ್ಪಿಟ್ಟು ಮತ್ತು ಮೊಸರು ಬಜ್ಜಿ, ಇನ್ನೊಂದು ಏನೋ ಕೊಬ್ಬರಿ ಏನು.
ಸ್ವಲ್ಪ ಇಲ್ಲ, ಜಾಸ್ತಿನೇ ತಿನ್ಬೇಕು.
ನಂಗೆ ಸ್ವಲ್ಪ ಅಂದ್ರೆ ಸ್ವಲ್ಪ.
ಹ್ಮ್ ಮೊಸರು ಸಪ್ಲೈಯರ್ ಇವ್ರು.
ಸೊ ಎಲ್ಲ ಮುಗಿಸ್ಕೊಂಡು ತಿಂದು ಅರ್ಶಿನ ಕುಂಕುಮ ಕೊಟ್ಟರು ಅಕ್ಕ. ಆಮೇಲೆ ಒಂದು ಗ್ರೂಪ್ ಫೋಟೋ ತೊಗೊಂಡು ಸೊ ನಾವು ಎಲ್ಲರೂ ಮನೆಗೆ ಹೊರಟ್ವಿ. ಈಗ ಏನು ಮನೆಗೆ ಹೋಗಿ ಎಲ್ಲರೂ ಅಡುಗೆ ಮಾಡೋದು ಅದು ಇದು ಇರುತ್ತಲ್ಲ, ಹಾಗಾಗಿ. ಸೊ ನನ್ನ ಮಧ್ಯಾಹ್ನನ ಅಡುಗೆ ಆಗಿತ್ತು, ಬಟ್ ಬೇರೆಯವ್ರದ್ದೆಲ್ಲ ಅಡುಗೆ ಇರುತ್ತಲ್ಲ, ಹಾಗಾಗಿ ಒಬ್ಬೊಬ್ಬ ಒಬ್ಬೊಬ್ಬರು ಎಲ್ಲರೂ ಬಾಯ್ ಬಾಯ್ ಮಾಡಿ ಹೊರಟರು. ಸೊ ಇಲ್ಲೇ ಲೇಔಟಲ್ಲಿ ಆಗಿರೋದ್ರಿಂದ ಒಂದು ಮಂತ್ಲಿಗೆ ಒಂದು ಏನೋ ಮೀಟಪ್ಪು, ಅದಕ್ಕಂತ ಕಿಟ್ಟಿ ಪಾರ್ಟಿ, ಸೊ ಆ ಥರ ಒಬ್ಬೊಬ್ರ ಮನೇಲಿ ಒಂದೊಂದು ಥರ ಅಂತ ಹೇಳಿ ನಾವು ಮಂತ್ಲಿ ಈ ಚೀಟಿ ಅನ್ನೋದು ಆಗುತ್ತೆ, ಇಲ್ಲಿ ಸೇವಿಂಗ್ಸು ಆಗುತ್ತೆ, ಮತ್ತು ಎಂಟರ್ಟೈನ್ಮೆಂಟು ಸಿಗುತ್ತೆ, ಮೈಂಡ್ ರಿಫ್ರೆಶ್ನು ಆಗುತ್ತೆ. ಮತ್ತು ಅವ್ರವ್ರ ಶೆಡ್ ಬ್ಯುಸಿ ಶೆಡ್ಯೂಲಲ್ಲಿ ಯಾರಿಗೂ ಟೈಮ್ ಸಹ ಸಿಕ್ಕಿರಲ್ಲ ಒಬ್ಬರ ಮನೆಗೆ ಹೋಗಿ ಒಬ್ಬರು ಮಾತಾಡೋಕ್ಕೆ. ಸೊ ಇದೊಂದು ನಮಗೊಂದು ಅವಕಾಶ. ಸೊ ಹಂಗಾಗಿ ಇಷ್ಟ ಆಗಿತ್ತು ಕಿಟ್ಟಿ ಪಾರ್ಟಿ. ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದೆ. ಅಡುಗೆ ಅಂತೂ ಇತ್ತು ಅಂತ ಹೇಳಿದ್ನಲ್ಲ. ಸೊ ಇನ್ನು ಏನಪ್ಪ ಈಗ ಅಂತ ಹೇಳಿದ್ರೆ, ನಮ್ಮ ಅತ್ತೆದು ಬುಗುಡಿ ಇತ್ತು. ಸೊ ಆ ಬುಗುಡಿನ ನಮ್ಮ ಮನೆಯವರು ನನಗೆ ಚುಚ್ಚಿಸ್ಬೇಕು ಅಂತ ಹೇಳಿ ಆಸೆ ಪಟ್ಟಿದ್ರು.
ನನಗೆ ಪೇನ್ ಆಕತಿ ಅಂತ ನಾನು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರ ಆಸೆ ಚುಚ್ಚಿಸ್ಬೇಕು ಅನ್ನೋದು ಆಸೆ ಇತ್ತು. ಬಟ್ ನೋಡು ನಿನ್ನ ಇಷ್ಟ, ನನ್ನ ಆಸೆ ಅಂತೇಳಿ ನೀನು ಪೇನ್ ಮಾಡ್ಕೊಳಕ್ಕೆ ಹೋಗಬೇಡ ಅಂದರು. ಇರಲಿ ನೋಡೋಣ ಏನು ಪೇನ್ ಆಗುತ್ತೆ ಆಗಲಿ ಚುಚ್ಚಿಸ್ಕೊಂತೀನಿ ಅಂದೆ. ಎಷ್ಟೋ ಗಂಡ್ಮಕ್ಳಿಗೆ ಅವರ ತಾಯಂದ್ರನ್ನ ಅವ್ರ ಹೆಂಡತಿ ರೂಪದಲ್ಲೇ ನೋಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಅವರಮ್ಮ ಹಾಕಿದ ಬುರುಡಿನ ಬುಲ್ಡಿ ಏನೋ ಬುರುಡಿನ ಏನೋ ಅಂತಾರೆ ಅದಕ್ಕೆ. ಸೊ ಅದನ್ನು ನನಗೆ ಹಾಕ್ಸ್ಬೇಕಂತ ಹೇಳಿದರು. ಹಾಗಾಗಿ ಅವರು ಏನೋ ಹೋದ್ವಿ ನಾವು ಅಂಗಡಿಗೆ, ಚುಚ್ಚೋರು ಆಚಾರ ಹತ್ರ ಹೋಗಿದ್ದೆ. ಸೊ ಅವರು ಪೆನ್ನಿಂದ ಮಾರ್ಕ್ ಮಾಡ್ಕೊತಾ ಇದ್ದರು. ಮಾಡ್ಕೊಂಡು ಇನ್ನೇನು ಚುಚ್ಚಬೇಕಾಗಿತ್ತು, ಬಟ್ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಪ್ಲೇಸ್ ಕರೆಕ್ಟಾಗಿ ಇರಲಿ ಅಂತ ಹೇಳಿ ಮಾರ್ಕ್ ಮಾಡಿ ನೋಡ್ತಾಯಿದ್ರು ನೋಡಿ. ಸೊ ಪೇನ್ಫುಲ್ ಇದೆ, ಬೇಡ ಬೇಡ ಅಂದ ರಾಜು ಅಲ್ಲಿ ಹೋಗಿನೂ ಕೂಡ. ಸೊ ಅವರು ನೋಡಲಾರ್ದೆ ಸೈಡಿಗೆ ಸರ್ಕೊಂಬಿಟ್ರು. ಬಟ್ ಇರಲಿ ಪರವಾಗಿಲ್ಲ ನಾನು ಚುಚ್ಚಿಸ್ಕೊಂತೀನಿ ಅಂತ ಹೇಳಿ ಚುಚ್ಚಿಸ್ಕೊಂಡೆ. ಅವ್ರು ಆ ಚುಚ್ಚಿಸ್ಕೊಂಡ್ಮೇಲೆ ಅವ್ರ ಖುಷಿ ನೋಡೋಕೆ ಒಂಥರ ಚೆನ್ನಾಗಿತ್ತು. ಬಟ್ ಒಂದು ಸ್ವಲ್ಪ ಪೇನ್ ಆಯ್ತು ಅಷ್ಟೇ, ಬಟ್ it's okay, <laughs> ನನಗೂ ಚೆಂದ ಕಾಣಿಸ್ತಾ ಇತ್ತಲ್ಲ. ಸೊ ಅದಾದಮೇಲೆ ನಮ್ಮ ಯಶು
ये थोड़ा बाल को अच्छा कीजिए ना।
ಬಾಲ್ ಕೂದಲ ಸರಿ ಮಾಡಿ ಹಿಡ್ಕೊ ನೀನು ಮೇಲ್ಗಡೆ.
ಕೈ ಬಿಡಿ, ನೀ ಕೈ ಬಿಡಿ.
दे अभी तो मेजर कर रहे हैं, जब होल करेंगे तो आपसे बोल।
ಹಾಂ, No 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 no.
ಅಯ್ಯೋ,
ಓತು ಓತು ಓಲ ಆತಾಗ್ಲೆ.
ये बाल पकड़िए अच्छा से।
ಇನ್ನೂ ಆಗಿಲ್ಲ.
ಆತು ಆತು.
ಓ ಭಯ್ಯ, ಓ
हो गया.
ಆತು ಆತು ಆತು.
ಭಯ್ಯ, ಓ ಭಯ್ಯ.
देखो जी, रुकिए,
आराम से आराम से आराम से.
मेजर मिलाने में ही लेट लग रहा है ना, होल करने में ज़्यादा लेट थोड़े लगता है। इधर पकड़ने का जगह नहीं है ना, इसीलिए थोड़ा। हाँ हाँ हाँ, हिलाइएगा तो आपको पेन होने लगेगा।
बराबर होल मार्क पे ली.
रुकिए, रुक जाइए, रुक जाइए, रुक जाइए।
ಈ ಕಡೆ ತಿರುಗಿ.
ಸೊ ಇವ್ರಿಗೆ ರಾಜು ಸೂಜಿ ಚುಚ್ಚೋದು ಅಂತ ಹೇಳಿದ್ರೆ ದೂರನೇ ನಿಂತ್ಕೊಂಡ್ಬಿಡ್ತಾನೆ. ಅವನು ಕಣ್ಣು ಮುಚ್ಕೊಂಡು ವಿಡಿಯೋ ಮಾಡ್ತಾ ಇದ್ದ. ಇನ್ನು ಎಷ್ಟು ಬಂದು ಹಿಡ್ಕೊಂಡ್ಲು, ಒಂದು ಸೈಡ್ ಏನು ಪೇನ್ ಆಗಲಿಲ್ಲ, ಇನ್ನೊಂದು ಸೈಡ್ ಚುಚ್ಚಬೇಕಾದ್ರೆ ಒಂದು ಸ್ವಲ್ಪ ಬ್ಲಡ್ ಬಂತು ಅಂತ ಅವಳಿಗೆ ಮೇಲಿಂದ ಮೇಲೆ ಕೆಳಗಿಂದ ಕೆಳಗಾಗಿ ಚುಚ್ಚಿಸ್ಕೊಂಡವಳು ನಾನು. ಇವರಿಬ್ರು ಕುತ್ಕೊಂಡು ನೀರು ಕುಡಿದ್ರು, ಹಂಗೆ ಇವರಿಬ್ರು <laughs> ಆಗ್ಬಿಡುತ್ತೆ. ಸೊ ಫೈನಲಿ ನೋಡ್ರಿ, ನಾನು ಚುಚ್ಚಿಸ್ಕೊಂಡೆ ಬುರುಡಿನ, ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಮ್ಮ ಅತ್ತೆದೆಲ್ಲ ಒಂದು ಮೆಮೊರಿ ಇರಲಿ, ಅವ್ರದ್ದು ಅನ್ನೋದು ಒಂದು ಏನಾದರೂ ಮೆಮೊರಿ ಉಳೀಲಿ ಅನ್ನೋ ಕಾರಣಕ್ಕೆ ಸೊ ನಾನು ಚು ಸೊ ನಾನು ಇರೋವರೆಗೂ ನನ್ನ ಕಿವಿಯಲ್ಲಿ ಇರಲಿ ಅಂತ ಹೇಳಿ ಚುಚ್ಚಿಸ್ಕೊಂಡು ಮನೆಗೆ ಬಂದೆ. ಇನ್ನು ಈ ಜುಮ್ಕಿನ ನಮ್ಮ ಅತ್ತೆ ತಾಳಿ ಮತ್ತು ಏನೋ ಈ ತಾಳಿ ಕಿವಿದಿತ್ತು, ಅದರಲ್ಲಿ ಮೂರು ಜನ ನಾವು ಸೊಸೆಯರಿದ್ದೇವಲ್ಲ, ಅಕ್ಕ ತಂಗಿಯರು ಮೂರು ಜನನೂ ಜುಮ್ಕಿ ತೊಗೊಂಡ್ವಿ. ಸೊ ಆ ಜುಮ್ಕಿನೂ ನೋಡ್ರಿ ಹಿಂಗೈತಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.